Kaveri Kannada medium ನಾಳಿನ ಸಂಚಿಕೆಯಲ್ಲಿ ರವಿ ಅವರು ಅವರ ತಾಯಿಗೆ ಪ್ರಮೋದಾದೇವಿಗೆ ಕೇಳ್ತಾರೆ, ಈ ಕ್ಷಣದಿಂದ ಈ ಕ್ಷಣದಿಂದ ಕಾವೇರಿನ ಸೀಕ್ರೆಟ್ ಪಾರ್ಟ್ನರ್ ಸ್ಥಾನದಿಂದ ಕಿತ್ತಾಕಬೇಕು ಅಂತ ರವಿ ಅವರು ಹೇಳ್ತಾರೆ. ಆಗ ಪ್ರಮೋದಾದೇವಿಯವರು ಹೇಳ್ತಾರೆ, ಅದು ನನ್ನ ನಿರ್ಧಾರ ಅಲ್ಲ ಅಂತ ಹೇಳ್ತಾರೆ ಪ್ರಮೋದಾದೇವಿಯವರು. ಆಗ ರವಿ ಅವರು ರಾದ್ಧಾಂತನೇ ನಡೆದು ಹೋಗುತ್ತೆ ಅಂತ ಹೇಳ್ತಾರೆ. ನನ್ನ ನಿರ್ಧಾರ ಅಲ್ಲ, ನಾನು ಹೇಗೆ ಬದಲಾಯಿಸೋಕ್ಕಾಗುತ್ತೆ, ತೆಗಿಯೋಕ್ಕಾಗುತ್ತೆ ಅಂತ ಅಜ್ಜಿಯವರು ಹೇಳ್ತಾರೆ. ಇದೇ ನಿನ್ನ ಕೊನೆ ಮಾತಾ ಅಂತ ರವಿ ಅವರು ಕೇಳ್ತಾರೆ. ಹೌದು, ಇದೇ ನನ್ನ ಕೊನೆ ಮಾತು ಅಂತ ಹೇಳ್ತಾರೆ ಪ್ರಮೋದಾದೇವಿಯವರು. ಹಾಗಾದರೆ ನನಗೆ ನನಗೆ ಈ ಆಸ್ತಿಯಲ್ಲಿ ಬರಬೇಕಾದಂತಹ ಪಾಲನ್ನು ನನಗೆ ಕೊಟ್ಬಿಡಿ ಅಂತ ರವಿ ಅವರು ಹೇಳ್ತಾರೆ. ಆಗ ಪ್ರಮೋದಾದೇವಿ ಮತ್ತು ಶಶಿಯವರು ಅಲ್ಲೇ ಇರ್ತಾರೆ. ಇಬ್ಬರು ಶಾಕ್ ಆಗಿಬಿಡ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ.